ನಮಸ್ತೆ ಎಲ್ಲರಿಗೂ. ಕಳೆದೊಂದು ವಿಡಿಯೋದಲ್ಲಿ ಅಧ್ಯಾಯ ಎರಡು ರೇಖೆಗಳು ಮತ್ತು ಕೋನಗಳು ಪಾಠದಲ್ಲಿರುವಂತಹ ಕೆಲವು ಮೂಲಭೂತ ಅಂಶಗಳನ್ನು ತಿಳ್ಕೊಂಡಿದ್ವಿ. ಈ ಒಂದು ವಿಡಿಯೋದಲ್ಲಿ ಅದಕ್ಕೆ ಸಂಬಂಧಿಸಿದಂಥ ಕೆಲವು ಲೆಕ್ಕಗಳನ್ನು ಪೇಜ್ ನಂಬರ್ ಹದಿಮೂರು ಮತ್ತು ಹದಿನಾಲ್ಕರಲ್ಲಿ ಕೊಟ್ಟಿದ್ದಾರೆ, ಅದನ್ನು ಬಿಡಿಸಲಿಕ್ಕೆ ಪ್ರಯತ್ನ ಮಾಡೋಣ. ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪನಾದರೂ ಉಪಯೋಗ ಆಗಿದೆ ಅಂತ ಅನಿಸಿದರೆ ಪ್ಲೀಸ್ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೋತೀರಾ? ಮೊದಲನೇ ಕ್ವಶನ್ ನೋಡಿ. ರಿಹಾನ್ ಕಾಗದದ ಮೇಲೆ ಒಂದು ಬಿಂದುವನ್ನು ಗುರುತಿಸಿದನು. ಅವನು ಆ ಬಿಂದುವಿನ ಮೂಲಕ ಹಾದು ಹೋಗುವಂತೆ ಎಷ್ಟು ರೇಖೆಗಳನ್ನು ಎಳೆಯಬಲ್ಲನು ಅಂತ ಇದೆ. ಇವಾಗ ಒಂದು ಬಿಂದು ಓ ಅಂತ ಗುರುತಿಸ್ಕೊಳ್ಳೋಣ. ನಮಗೆ ಇಲ್ಲಿ ಏನನ್ನು ಕಂಡುಹಿಡಬೇಕು ಅಂದರೆ ಈ ಒಂದು ಬಿಂದುವಿನ ಮೂಲಕ ಎಷ್ಟು ರೇಖೆಗಳನ್ನು ಎಳಿಬಹುದು ಅಂತ. ಇದನ್ನು ಈ ರೀತಿಯಾಗಿ ತಿಳ್ಕೊಬಹುದು. ಈ ಒಂದು ಬಿಂದುವಿನ ಮೂಲಕ ನೋಡಿ, ಮೊದಲು ಒಂದು ಈ ರೀತಿಯಾಗಿ ಒಂದು ರೇಖೆಯನ್ನು ಎಳೆದೆ, ಅದೇ ರೀತಿಯಾಗಿ ಈ ರೀತಿಯಾಗಿ ಎಳಿಬಹುದು, ಈ ರೀತಿಯಾಗಿ ಎಳಿಬಹುದು. ಅಂದರೆ ಇದರ ಅರ್ಥ ಏನಪ್ಪ ಅಂದರೆ ಒಂದು ಬಿಂದುವಿನ ಮೂಲಕ ನಾವು ಎಷ್ಟು ಬೇಕಾದರೂ ರೇಖೆಗಳನ್ನು ಎಳಿಬಹುದು, ಕರೆಕ್ಟಾ? ಈ ಒಂದು ಓ ಬಿಂದುವಿನ ಮೂಲಕ ಹಾದು ಹೋಗುವಂತೆ ನಾವು ಎಷ್ಟು ಬೇಕಾದರೂ ರೇಖೆಯನ್ನು ಎಳಿಬೋದು. ಇದಕ್ಕೆ ಉತ್ತರವನ್ನು ಹೇಗೆ ಬರಿಬೋದು ಹಾಗಿದ್ರೆ? ರಿಹಾನ್ ಒಂದು ಬಿಂದುವಿನ ಮೂಲಕ ಹಾದು ಹೋಗುವಂತೆ ಅನಂತ ರೇಖೆಗಳನ್ನು ಎಳೆಯಬಲ್ಲನು ಅಂತ ಈ ರೀತಿಯಾಗಿ ತೋರಿಸ್ಬೋದು. ಅದೇ ರೀತಿಯಾಗಿ ಇಲ್ಲಿ ಶೀತಲ್ ಒಂದು ಕಾಗದ ಮೇಲೆ ಎರಡು ಬಿಂದುಗಳನ್ನು ಗುರುತಿಸ್ಕೊಂಡಿದ್ದಾಳೆ. ಆ ಎರಡೂ ಬಿಂದುಗಳ ಮೂಲಕ ಹಾದು ಹೋಗುವಂತೆ ಎಷ್ಟು ವಿಭಿನ್ನ ರೇಖೆಗಳನ್ನು ಎಳೆಯಬಲ್ಲಳು ಅಂತ ಕೇಳಿದ್ದಾಳೆ. ಇಲ್ಲಿ ಎರಡು ಬಿಂದುಗಳನ್ನು ಗುರುತಿಸ್ಕೊಳ್ಳೋಣ, ಎ ಮತ್ತು ಬಿ ಅಂತ. ಕ್ವಶನ್ ಏನಿದೆ, ಈ ಎರಡೂ ಬಿಂದುಗಳ ಮೂಲಕ ಹಾದು ಹೋಗುವಂತೆ ಎಷ್ಟು ರೇಖೆಗಳನ್ನು ಎಳೆಯಬಹುದು? ನೋಡಿ, ಒಂದು ರೇಖೆ ಪಾಸ್ ಆಗ್ತದೆ ಅಂದರೆ ಈ ಎರಡೂ ಬಿಂದುಗಳ ಮೂಲಕ ಹಾದು ಹೋಗಬೇಕು. ಹಾಗಾಗಿ ನಾವು ಎರಡೂ ಬಿಂದುಗಳ ಮೂಲಕ ಹಾದು ಹೋಗುವಂತೆ ಒಂದೇ ಒಂದು ರೇಖೆಯನ್ನು ಎಳೆಯಬಹುದು. ಶೀತಲ್ ಎರಡೂ ಬಿಂದುಗಳ ಮೂಲಕ ಹಾದು ಹೋಗುವಂತೆ ಒಂದು ರೇಖೆಯನ್ನು ಎಳೆಯಬಲ್ಲಳು ಅಂತ ಈ ರೀತಿಯಾಗಿ ಉತ್ತರವನ್ನು ಬರೀಬಹುದು. ಎರಡನೇ ಕ್ವಶನ್ ನೋಡಿ, ಈ ಒಂದು ಆಕೃತಿಯನ್ನು ಕೊಟ್ಟಿದ್ದಾರೆ. ಇದರಲ್ಲಿರುವ ರೇಖಾಖಂಡಗಳ ಹೆಸರನ್ನು ಬರಿಬೇಕು. ಅಷ್ಟೇ ಅಲ್ಲದೆ ಐದು ಬಿಂದುಗಳ ಹೆಸರು, ಅದೇ ರೀತಿಯಾಗಿ ಒಂದೇ ಒಂದು ರೇಖಾಖಂಡದ ಮೇಲೆ ಎಷ್ಟು ಬಿಂದುಗಳಿವೆ, ಹಾಗೆ ಯಾವ ಬಿಂದುಗಳು ಎರಡು ರೇಖಾಖಂಡಗಳ ಮೇಲಿವೆ ಅಂತ ಕೇಳಿದ್ದಾರೆ. ಮೊದಲನೇದಾಗಿ ಈ ಚಿತ್ರವನ್ನು ಅಬ್ಸರ್ವ್ ಮಾಡಿದಾಗ ಇದರಲ್ಲಿರುವಂತಹ ಬಿಂದುಗಳು L, M, P, Q, R. ಅದೇ ರೀತಿಯಾಗಿ ಇಲ್ಲಿ ನಾವು ರೇಖಾಖಂಡಗಳನ್ನು ಗುರುತಿಸೋದಿದ್ರೆ ಈ ಎಲ್ ಎಮ್ ಒಂದು ರೇಖಾಖಂಡ, ಎಂ ಪಿ ಒಂದು ರೇಖಾಖಂಡ, ಪಿ ಕ್ಯೂ ಒಂದು ರೇಖಾಖಂಡ, ಕ್ಯೂ ಆರ್ ಒಂದು ರೇಖಾಖಂಡ.
ನೆಕ್ಸ್ಟು, ನಿಖರವಾಗಿ ಒಂದೇ ಒಂದು ರೇಖಾಖಂಡದ ಮೇಲಿರುವ ಬಿಂದುಗಳು ಅಂದರೆ ನೋಡಿ, ಈ ಎಲ್ ಬಿಂದು ಮತ್ತು ಆರ್ ಬಿಂದುಗಳನ್ನು ತಗೊಂಡ್ರೆ ಈ ಎಲ್ ಬಿಂದು ಅನ್ನೋದು ಎಲ್ ಎಂ ರೇಖಾಖಂಡದ ಮಾತ್ರ ಮೇಲೆ ಬರುತ್ತೆ, ಆರ್ ಅನ್ನೋದು ಕ್ಯೂ ಆರ್ ರೇಖಾಖಂಡದ ಮೇಲೆ ಮಾತ್ರ ಬರುತ್ತೆ. ಹಾಗಾಗಿ ನಿಖರವಾದ ರೇಖಾಖಂಡಗಳ ಮೇಲೆ ಬರುವಂಥ ಬಿಂದುಗಳು ಎಲ್ ಮತ್ತು ಆರ್. ಅದೇ ರೀತಿಯಾಗಿ ಈ ಎಂ ಪಿ ಕ್ಯೂ ಇವೆಲ್ಲ ಎರಡು ರೇಖಾಖಂಡಗಳ ಜೊತೆ ಸೇರಿಕೊಂಡಿವೆ. ನೋಡಿ, ಎಂ ಅಂದರೆ ಎಲ್ ಎಂ ಮತ್ತು ಎಂ ಪಿ ರೇಖಾಖಂಡದ ಜೊತೆ ಸೇರಿದೆ, ಪಿ ಅಂದರೆ ಎಂ ಪಿ ಮತ್ತು ಪಿ ಕ್ಯೂ ರೇಖಾಖಂಡದ ಜೊತೆ ಸೇರಿದೆ. ಅದೇ ರೀತಿಯಾಗಿ ಕ್ಯೂ ಪಿ ಕ್ಯೂ ಮತ್ತು ಕ್ಯೂ ಆರ್ ರೇಖಾಖಂಡ ಎರಡಕ್ಕೂ ಸೇರಿದೆ. ಇದಕ್ಕೆ ಉತ್ತರವನ್ನು ಈ ರೀತಿಯಾಗಿ ಬರಿಬೋದು. ಮೊದಲನೇದಾಗಿ ರೇಖಾಖಂಡಗಳ ಹೆಸರು ಎಲ್ ಎಂ ರೇಖಾಖಂಡ, M P, P Q, Q R. ಅದೇ ರೀತಿಯಾಗಿ ನಿಖರವಾಗಿ ಒಂದು ರೇಖಾಖಂಡದ ಮೇಲಿರುವ ಬಿಂದುಗಳು ಎಲ್ ಮತ್ತು ಆರ್, ಎರಡು ರೇಖಾಖಂಡಗಳ ಮೇಲಿರುವ ಬಿಂದುಗಳು ಎಂ ಪಿ ಕ್ಯೂ ಅಂತ ಬರಿಬಹುದು. ಮೂರನೇ ಕ್ವಶನ್ ನೋಡಿ, ಈ ಒಂದು ಚಿತ್ರದಲ್ಲಿರುವ ಕಿರಣಗಳನ್ನು ನಾವು ಗುರುತಿಸಬೇಕು. ಅದೇ ರೀತಿಯಾಗಿ ಪ್ರತಿ ಕಿರಣದ ಆರಂಭದ ಬಿಂದು ಟಿ ಆಗಿದೆಯೇ ಅಂತ ಕೇಳಿದ್ದಾರೆ. ಇದಕ್ಕೆ ಉತ್ತರವನ್ನು ಈ ರೀತಿಯಾಗಿ ಬರಿಬಹುದು. ಈ ಒಂದು ಆಕೃತಿಯನ್ನು ಗಮನಿಸಿದಾಗ ಇಲ್ಲಿ ನೋಡಿ, ಈ ಆರಂಭಿಕ ಬಿಂದು ಟೀನಿಂದ ಆರಂಭಿಕ ಬಿಂದು ಟಿನಿಂದ ಈ ರೀತಿಯಾಗಿ ಒಂದು ಕಿರಣ ಹೋಗಿದೆ. ಅದೇ ರೀತಿಯಾಗಿ ಎನ್ ಬಿಂದುವಿನ ಮೂಲಕ ಈ ಕಿರಣ ಪಾಸಾಗಿದೆ, ಬಿ ಬಿಂದುವಿನ ಮೂಲಕನೂ ಈ ದಿಕ್ಕಿನಲ್ಲಿ ಕಿರಣ ಪಾಸಾಗಿದೆ. ಹಾಗಾಗಿ ಕಿರಣಗಳ ಹೆಸರನ್ನ ಬರೆಯೋದಿದ್ರೆ ಟಿ ಎ, ಟಿ ಎನ್ Kiran, T B ಕಿರಣ ಅಂತ ಬರಿ ಬರಿಬೋದು. ಅದೇ ರೀತಿಯಾಗಿ ಇನ್ನೊಂದು ಕ್ವಶನ್ ಕೊಟ್ಟಿದ್ದಾರೆ, ಎಲ್ಲ ಕಿರಣಗಳು ಎ ಟಿ ಬಿಂದುವಿನಿಂದ ಆರಂಭವಾಗಿದೆಯೇ? ಹೌದು, ಪ್ರತಿ ಕಿರಣದ ಆರಂಭಿಕ ಬಿಂದು ಟಿ ಆಗಿದೆ ಅಂತ ಬರಿಬೋದು. ನಾಲ್ಕನೇ ಒಂದು ಪ್ರಶ್ನೆಯಲ್ಲಿ ನಾವು ಕರಡು ಚಿತ್ರವನ್ನು ಬರಿಬೇಕು. ಅದರಲ್ಲಿ ಎ ನೋಡೋಣ, ಒ ಪಿ ಮತ್ತು ಒ ಕ್ಯೂಗಳು ಓನಲ್ಲಿ ಸಂಧಿಸುತ್ತವೆ. ಅಂದರೆ ನಾವು ಒ ಪಿ ಅನ್ನೋದು ರೇಖೆ, ಒ ಕ್ಯೂ ಅನ್ನೋದು ರೇಖೆ, ಎರಡು ರೇಖೆಗಳು ಓನಲ್ಲಿ ಸಂಧಿಸುತ್ತವೆ ಅನ್ನೋದನ್ನು ಚಿತ್ರ ಬರಿಬೇಕು. ಒ ಪಿ ರೇಖೆಯನ್ನು ಬಿಡಿಸ್ಕೊಳ್ಳೋಣ. ಇದು ಇದೊಂದು ಬಿಂದು ಓ ಮತ್ತು ಪಿ, ಈ ಒಂದು ರೇಖೆಯನ್ನು ಬಿಡಿಸ್ಕೊಳ್ಳೋಣ. ಅದೇ ರೀತಿಯಾಗಿ ಓ ಕ್ಯೂ, ಓನಲ್ಲಿ ಸಂಧಿಸೋ ಥರ ನಾವು ಓನಲ್ಲಿ ಸಂಧಿಸೋ ಥರ ಓ ಕ್ಯೂ ರೇಖೆಯನ್ನು ಬಿಡಿಸ್ಬೋದು. ಒ ಪಿ ಮತ್ತು ಒ ಕ್ಯೂ ರೇಖೆಗಳು ಓನಲ್ಲಿ ಸಂಧಿಸಿವೆ. ಅದೇ ರೀತಿಯಾಗಿ ಎಕ್ಸ್ ವೈ ಮತ್ತು ಪಿ ಕ್ಯೂಗಳು ಎಂ ಬಿಂದುವಿನಲ್ಲಿ ಛೇದಿಸುತ್ತವೆ. ನೋಡಿ, ಸಂಧಿಸುತ್ತವೆ ಬೇರೆ, ಛೇದಿಸುತ್ತವೆ ಬೇರೆ. ಸಂಧಿಸುತ್ತವೆ ಅಂದರೆ ಎರಡು ಕೂಡ್ಕೊಳ್ಳೋದು, ಛೇದಿಸುತ್ತವೆ ಅಂದರೆ ಒಂದನ್ನೊಂದು ಕತ್ತರಿಸ್ಕೊಂಡು ಹೋಗೋದು. ನೋಡೋಣ, ಫಸ್ಟು ಎಕ್ಸ್ ವೈ ರೇಖೆಯನ್ನು ಬಿಡಿಸೋಣ. ಈ ರೀತಿಯಾಗಿ ಎಕ್ಸ್ ವೈ ರೇಖೆ, ಎಕ್ಸ್ ವೈ ರೇಖೆ ಮತ್ತೊಂದು ಪಿ ಕ್ಯೂ ರೇಖೆ, ಇವೆರಡನ್ನು ಛೇದಿಸಬೇಕು ಈ ರೀತಿಯಾಗಿ. ಇದು ಪಿ ಕ್ಯೂ ರೇಖೆ ಅಂತ ಆದರೆ ಪಿ ಕ್ಯೂ ರೇಖೆ ಇವೆರಡು ಈ ಬಿಂದುವಿನಲ್ಲಿ ಛೇದಿಸಿವೆ. ಈ ಬಿಂದುವಿಗೆ ನಾವು ಯಾವ ಹೆಸರನ್ನು ಕೊಡಬೇಕಾಯಿತು? ಎಂ ಅಂತ ಹೆಸರು ಕೊಡಬೇಕಾಯಿತು. ಅಂದರೆ ಎಕ್ಸ್ ವೈ ಮತ್ತು ಪಿ ಕ್ಯೂ ರೇಖೆಗಳು ಎಂ ಬಿಂದುವಿನಲ್ಲಿ ಛೇದಿಸುತ್ತವೆ ಅಂತ. ಸಿ ನೋಡಿ, ಎಲ್ ರೇಖೆಯು ಇ ಮತ್ತು ಎಫ್ ಬಿಂದುಗಳನ್ನು ಹೊಂದಿದೆ, ಆದರೆ ಡಿ ಬಿಂದುವನ್ನು ಹೊಂದಿಲ್ಲ. ಫಸ್ಟ್ ನಾವು ಎಲ್ ರೇಖೆಯನ್ನು ಬಿಡಿಸ್ಕೊಳ್ಳೋಣ. ಈ ಒಂದು ರೇಖೆಯನ್ನು ಬಿಡಿಸ್ಕೊಳ್ಳೋಣ. ಇದಕ್ಕೆ ನಾವು ಎಲ್ ಅಂತ ಹೆಸರು ಕೊಡೋಣ. ಈ ಒಂದು ರೇಖೆಯನ್ನು ಇ ಮತ್ತು ಎಫ್ ಬಿಂದುಗಳನ್ನು ಹೊಂದಿದೆ. ಅಂದರೆ ಈ ರೇಖೆಯ ಮೇಲೆ ನಾವು ಇ ಮತ್ತು ಎಫ್ ಬಿಂದುಗಳನ್ನು ಗುರುತಿಸ್ಕೊಳ್ಳೋಣ. ಡಿ ಬಿಂದುವನ್ನು ಹೊಂದಿಲ್ಲ. ಡಿ ಅನ್ನೋದು ಒಂದು ಬಿಂದು, ಅದು ಈ ರೇಖೆಯ ಮೇಲಿಲ್ಲ ಅಂತ ಇದರ ಒಂದು ಅರ್ಥ. ಡಿ ನೋಡಿ, ಪಿ ಬಿಂದು ಎ ಬಿಯ ಮೇಲಿದೆ. ಇಲ್ಲಿ ಎ ಬಿ ರೇಖಾಖಂಡ ಅಂತ ತಗೊಳ್ಳೋಣ, ಏನು ಕೊಟ್ಟಿಲ್ಲ ಅವರು. ಎ ಬಿ ರೇಖಾಖಂಡ ಅಂತ ತಗೊಳ್ಳೋಣ. ಎ ಬಿ ರೇಖಾಖಂಡವನ್ನು ಬಿಡಿಸಿ ಪಿ ಬಿಂದುವನ್ನು ಅದ್ರ ಮೇಲೆ ಗುರುತಿಸ್ಬೇಕು. ಆಗ ನಮಗೆ ಏನಾಗುತ್ತೆ, ಈ ಪಿ ಅನ್ನೋ ಬಿಂದು ಎ ಬಿಯ ಮೇಲಿದೆ ಅಂತ ನಾವು ಹೇಳ್ಬೋದು. ಐದನೇ ಕ್ವಶನ್ ನೋಡಿ, ಇಲ್ಲೊಂದು ಚಿತ್ರ ಕೊಟ್ಟಿದ್ದಾರೆ. ಈ ಚಿತ್ರದಲ್ಲಿರುವಂತಹ ಐದು ಬಿಂದುಗಳನ್ನು ಗುರುತಿಸಬೇಕು. ಅದೇ ರೀತಿಯಾಗಿ ಒಂದು ರೇಖೆಯನ್ನು, ನಾಲ್ಕು ಕಿರಣಗಳನ್ನು, ಐದು ರೇಖಾಖಂಡಗಳನ್ನು ನಾವು ಗುರುತಿಸಬೇಕಾಗಿದೆ. ಬಿಂದುಗಳು ಯಾವ್ಯಾವ್ದಾಯ್ತು ಇಲ್ಲಿ? D, E, O, B, C ಇವೆಲ್ಲ ಬಿಂದುಗಳಾಗುತ್ತೆ. ಅದೇ ರೀತಿಯಾಗಿ ಒಂದು ಡಿ ಬಿ ಅನ್ನೋದು ಒಂದು ರೇಖೆಯಾಗಿದೆ ಈ ಒಂದು ಚಿತ್ರದಲ್ಲಿ. ಅದೇ ರೀತಿಯಾಗಿ ಕಿರಣಗಳನ್ನು ಹೆಸರಿಸಿದರೆ ನಾವು ಓ ಇಂದ ಆರಂಭವಾಗಿ ಡಿ ಅನ್ನೋ ಬಿಂದುವಿನ ಮೂಲಕ ಹೋಗೋದು ಒಂದು ಕಿರಣ, ಇ ಅನ್ನೋ ಬಿಂದುವಿನ ಮೂಲಕ ಹೋಗೋದು ಇನ್ನೊಂದು ಕಿರಣ. ಅದೇ ರೀತಿಯಾಗಿ ಓ ಇಂದ ಆರಂಭವಾಗಿ ಸಿ ಬಿಂದುವಿನ ಮೂಲಕ ಹೋಗೋದು ಒಂದು ಕಿರಣ, ಬಿ ಬಿಂದುವಿನ ಮೂಲಕ ಹೋಗೋದು ಇನ್ನೊಂದು ಕಿರಣ. ಈ ರೀತಿಯಾಗಿ ಕಿರಣಗಳನ್ನು ಗುರುತಿಸಬಹುದು. ಐದು ರೇಖಾಖಂಡಗಳು ನೋಡಿ, ರೇಖಾಖಂಡಗಳಿಗೆ ಎರಡು ಅಂತ್ಯ ಬಿಂದುಗಳಿರ್ಬೋದು. ಹಾಗಾಗಿ ಇದೊಂದು ರೇಖಾಖಂಡ ಆಯಿತು, ಇದೊಂದು ರೇಖಾಖಂಡ ಆಯಿತು, ಡಿ ಓ ಅನ್ನೋದು ಒಂದು ರೇಖಾಖಂಡ ಆಯಿತು, ಓ ಸಿ ಅನ್ನೋದು ಒಂದು ರೇಖಾಖಂಡ, ಓ ಬಿ ಅನ್ನೋದು ರೇಖಾಖಂಡ, ಇ ಓ ಅನ್ನೋದು ಒಂದು ರೇಖಾಖಂಡ, ಇ ಬಿ ಅನ್ನೋದು ಒಂದು ರೇಖಾಖಂಡ. ಈ ರೀತಿಯಾಗಿ ಹಲವು ರೇಖಾಖಂಡಗಳನ್ನು ನಾವು ಗುರುತಿಸ್ಬೋದು. ಈ ಒಂದು ಪ್ರಶ್ನೆಗೆ ಆನ್ಸರನ್ನು ಈ ರೀತಿಯಾಗಿ ಬರೆಯೋಣ. ನೋಡಿ, ಐದು ಬಿಂದುಗಳು B, C, O, E, D. ಅದೇ ರೀತಿಯಾಗಿ ಒಂದು ರೇಖೆ ಡಿ ಬಿ ರೇಖೆ, ನಾಲ್ಕು ಕಿರಣಗಳು O B, O C, O E, O D. ಅದೇ ರೀತಿಯಾಗಿ ಐದು ರೇಖಾಖಂಡಗಳನ್ನು ಗುರುತಿಸೋದಿದ್ರೆ D E, D O, E O, E B, O B ಈ ರೀತಿಯಾಗಿ ಐದು ರೇಖಾಖಂಡಗಳನ್ನು ನಾವು ಗುರುತಿಸ್ಬೋದು.
ಇಲ್ಲಿರುವ ಒಂದು ಕೊನೆಯ ಪ್ರಶ್ನೆ ನೋಡಿ. ಇಲ್ಲಿ ಒಂದು ಕಿರಣ ಕೊಟ್ಟಿದ್ದಾರೆ, ಅದು ಓ ಬಿಂದುವಿನಿಂದ ಆರಂಭವಾಗಿದೆ ಅಲ್ವಾ? ಬಿ ಬಿಂದುವಿನ ಮೂಲಕನೂ ಪಾಸಾಗಿದೆ, ಎ ಬಿಂದುವಿನ ಮೂಲಕವೂ ಹಾದು ಹೋಗ್ತಾ ಇದೆ. ಹಾಗಿದ್ರೆ ಇವರ ಕ್ವಶನ್ ಏನು? ಓ ಬಿ ಕಿರಣ ಎಂದು ಹೆಸರಿಸಬಹುದೇ ಅಂತ ಕೇಳಿದ್ದಾರೆ. ಅದೇ ರೀತಿಯಾಗಿ ಓ ಎ ಕಿರಣವನ್ನು ನಾವು ಎ ಓ ಕಿರಣ ಅಂತ ಬರಿಬಹುದೇ ಅಂತ ಕೇಳಿದ್ದಾರೆ. ನೋಡಿ, ಈ ಓ ಎ ಕಿರಣ ಓ ಎ ಕಿರಣ ಬಿ ಬಿಂದುವಿನ ಮೂಲಕ ಪಾಸಾಗಿದೆ ತಾನೆ, ಹಾಗಾಗಿ ನಾವು ಇದನ್ನು ಕಿರಣ ಓ ಬಿ ಅಂತಾನೂ ಬರಿಬಹುದು. ಹೇಗೆ ಉತ್ತರ ಹೌದು, ನಾವು ಕಿರಣ ಓ ಎ ಅನ್ನು ಓ ಬಿ ಎಂದು ಹೆಸರಿಸಬಹುದು, ಏಕೆಂದರೆ ಓ ಎ ಕಿರಣವು ಬಿ ಬಿಂದುವಿನ ಮೂಲಕ ಹಾದು ಹೋಗುತ್ತದೆ. ಅದೇ ರೀತಿಯಾಗಿ ಬಿಗೆ ಆನ್ಸರು, ನಾವು ಓ ಎ ಕಿರಣವನ್ನು ಎ ಓ ಅಂತ ಬರೆಯೋಕ್ಕಾಗೋದಿಲ್ಲ, ಯಾಕೆಂದರೆ ಇಲ್ಲಿ ಆರಂಭಿಕ ಬಿಂದು ಓ ಆಗಿದೆ. ಹಾಗಾಗಿ ಬಿಗೆ ಉತ್ತರ ಇಲ್ಲ. ನಾವು ಓ ಎ ಕಿರಣವನ್ನು ಎ ಓ ಕಿರಣ ಎಂದು ಬರೆಯಲು ಸಾಧ್ಯವಿಲ್ಲ, ಏಕೆಂದರೆ ಏಕೆಂದರೆ ಓ ಎ ಕಿರಣದಲ್ಲಿ ಆರಂಭಿಕ ಬಿಂದು ಓ, ಎ ಓ ಕಿರಣದಲ್ಲಿ ಆರಂಭಿಕ ಬಿಂದು ಎ, ಹಾಗಾಗಿ ಇವೆರಡು ಒಂದೇ ಆಗಲಿಕ್ಕೆ ಸಾಧ್ಯವಿಲ್ಲ. ಈ ರೀತಿಯಾಗಿ ನಾನು ಹದಿನಾಲ್ಕು ಮತ್ತು ಹದಿಮೂರನೇ ಪೇಜಲ್ಲಿರುವಂತಹ ಕಂಡುಹಿಡಿಯಿರಿ ಲೆಕ್ಕಗಳನ್ನು ಬಿಡಿಸಲಿಕ್ಕೆ ಪ್ರಯತ್ನ ಪಟ್ಟಿದ್ದೇನೆ. ಈ ಒಂದು ಈ ಪಾಠದಲ್ಲಿರುವಂತಹ ಮುಂದಿನ ಅಂಶಗಳನ್ನು ಮುಂದಿನ ವಿಡಿಯೋದಲ್ಲಿ ಚರ್ಚಿಸೋಣ. Thank you for watching.